ಮಡಿಕೇರಿ ಕೊಡವ ಸಮಾಜದ ಮಹಾಸಭೆ ಸಮಾಜದ ಅಧ್ಯಕ್ಷ ಮಂಡುವಂಡ ಪಿ ಮುತ್ತಪ್ಪ ಅವರ ಅಧ್ಯಕ್ಷತೆಯಲ್ಲಿ ಸಮಾಜದ ಸಭಾಂಗಣದಲ್ಲಿ ನಡೆಯಿತು. ಮಂಡುವಂಡ ಮುತ್ತಪ್ಪ ಮಾತನಾಡಿ, ಕೊಡವ ಸಮಾಜಗಳು ಜನಾಂಗದ ಅಭಿವೃದ್ಧಿ ಕಾರ್ಯದಲ್ಲಿ ಶ್ರಮಿಸ್ತಾ ಇದ್ದು, ಅದೇ ರೀತಿ ಮಡಿಕೇರಿ ಸಮಾಜದ ಅಭಿವೃದ್ಧಿಗೆ ಎಲ್ಲರೂ ಸಹಕರಿಸಿದ್ದ ಫಲವಾಗಿ ಸಮಾಜದ ಅಭಿವೃದ್ಧಿ ಸಾಧ್ಯವಾಗಿದೆ ಎಂದರು.
16 7 ದಂಡದೆ ನಂಗೆ ಅಧಿಕಾರ ಇರ್ತದೆ. ಅಲ್ಲಿ ನಿಲ್ಲಿಕ್ಕೆ ನಂಗೆ ಈ ಸಮಾಜದ ತಾಯಿ ಕೊಡೋದು ಪ್ರಯತ್ನ ಪಟ್ಟಿದ್ದು. ನಂಗೆ ನಿങ്ങളുടെ ಕೈಲಾದ ಮಟ್ಟಿಗೆ ನಿಗಳೆಲ್ಲರ ಸಹಕಾರದಲ್ಲಿ ನಂಗೆ ಈ ಸಮಾಜದ ಒಂದು ರೀತಿಯಲ್ಲಿ ತಾಯಿ ಆದಿತ್ಯತೆ ನಂಗೆ ನಿಮಗೆ ಬಾಕಿ ನಿಗಳೆಲ್ಲರಿಗೂ ಗೊತ್ತಿದೆ. ಹಾಗೆ ನಂಗೆ ಇದಕ್ಕೊಂದು ಪ್ರಯತ್ನ ಪಟ್ಟಿದ್ದೇವೆ. ನಾನು ಕಂಡೋಗ ನಂಗೆ ಕಷ್ಟಪಡು ನಂಗೆ ಅಧಿಕಾರ ಇರ್ತದೆ. ಆರ್ಥಿಕ ನಂಗೆ ಒಂದು ಮಾಡೋದು ನನಗೆ ಎಕ್ಕ ಮಳೆಗಾಲ ಉಂಟು. ಆ ಕಾರ್ಯಕ್ರಮದಲ್ಲಿ ನಂಗೆ ಒಂದು ಮಾಡೋ ಏನೇ ಪಕ್ಕ ಇದು ಆದ ಮೇಲೆ ಇದಕ್ಕೆಲ್ಲ ಬಂದವರಿಗೆ ಹಣಕಾಸಿನ ವ್ಯವಸ್ಥೆ ನನಗೆ ದುಡ್ಡು ಎಂತ ಮಾಡೋದು ಪಕ್ಕ ಇಲ್ಲ ರಸೀದಿ ಕಮಿಟ್ ಮಾಡಿದ್ದು. ನಂಗೆ ಯಂತ್ರಕ್ಕೆ ದುಡ್ಡು ಕೇಳ್ಕ ಸುಮಾರು 4 ಕೋಟಿ ಸಾಲ ಕೊಡೋ ಪಕ್ಕ ಪುನಃ ನಂಗೆ ಸಾಲದ ಪಕ್ಕ ಸಾಧ್ಯ ಇಲ್ಲ ಅಂತ ಅಭಿಪ್ರಾಯಕ್ಕೆ ಬರ್ತದೆ. ನನಗೆ ನೋಟಗಾರ ಬುಕ್ ಮಾಡಿದ್ದು. ನಂಗೆ ನಂಬರಂತ ದೇವಳ ಪೂಜೆ ಮಾಡಿತ್ತು, ಆಂಜನೇಯ ಟೆಂಪಲಲ್ಲಿ ಪೂಜೆ ಮಾಡಿತ್ತು. ಮನೆ ಪಕ್ಕ ಪಕ್ಕ ನಂಗೆ ಕೊಡುವ ನಂಗೆ ಸರಾಸರಿ ಜೊತೆ ಮಂಟಪಟ ಸುನೀಲ್ ರಾಜ ಸರಿ ನಾನೇ ಬೋಡಿ ಮಾಡಿ ಹೊಟ್ಟಿಟ್ಟು 3 ಲಕ್ಷ ರೂಪಾಯಿ ಅಂದು ಬೋಡಿ ಮಾಡಿ. ಆ ಆಂಜನೇಯ ಟೆಂಪಲ್ ಬೆಂಗೆ ಬೋಡಿ ಮಾಡೋದು ಭಾರಿ ಜನ ನಂಗೆ ದುಡ್ಡು ತಂದಿತ್ತು. 5 ಲಕ್ಷ 10,000 2000 ಲಕ್ಷಕ್ಕೆ ದುಡ್ಡು ತಂದಿತ್ತು. ಸಹಕಾರ ತಂದಿತ್ತು. ನನಗೆ ಸುಮಾರು ಕೆಲಸ ಮಾಡ್ತಾ ಇತ್ತು. ಪುನಃ ಪುನಃ ನಿಗಳ ಬೋಡಿ ನಿಗಳ ಕೈಗೆ ಪಟ್ಟಕ್ಕೆ ನಿಗಳ ಮಕ್ಕ ಮಡಿ ಪಮ್ಮೆ ಉಂಟಿಗೆ ನಿಗಳ ಕೈ ಅದು ದುಡ್ಡು ತಪ್ಪು ಸಮಾಜಕ್ಕೆ ಬೋಡಕ್ಕೆ ಕೆಲಸ ಉಂಟು. ಆ ಕೆಲಸದ ನಂಗೆ ಮಾಡಕ ನಿಮಗೆ ನಿಗಳೆಲ್ಲರೂ ಸಹಕಾರ ಮಾಡೋಕೆ ನಾನು ಇಲ್ಲಿ ಬಂದು ಕೂಡಲೇ ಎಲ್ಲರಿಗೂ ಸದಸ್ಯರನ್ನ ಅರ್ಪಿಕೊಯ್ ಇಂಜೆಕ್ಟ ನಿಗಳ ಸಹಕಾರ ಸಹಾನುಭೂತಿ ಸಲಹೆ ಮೂರು ನೋಡಿ ಇದು ಕೊಡ್ಕಾದಂಗ ಇದು நல்ல ಸಲಹೆ நல்ல ಸೂಚನೆ ಅದನ್ನು ಸ್ವೀಕಾರ ಮಾಡಿಟ್ಟು ಇನ್ನೀಗ ನಡ್ಕೊಂಡು ಹೋಗುವಂತ ಕಾರ್ಯಕ್ರಮದ ನಂಗೆ ಮಾಡೋಣ ಅಂತ ನಿಮಗೆ ವಿಶ್ವಾಸ ತಪ್ಪ ನಂಗೆ ಆಡಳಿತ ಮಂಡಳಿಕರ ನಂಗೆ ಇಟ್ಟುಕೊಳ್ಳಿಟ್ಟು ನಂಗೆ ವೇದಿಕೆ ಸಹಕಾರ ಇಂಜೆ ಕೆಲಸ ಮಾಡಿದ ಕಡೆಗೆ ಟೈಮ್ ಆಗಿದೆ. ಟೈಮ್ ಆಪಕ್ಕ ಹಾಗೆ ದುಡ್ಡೇ ಬೋರ್ಡು ಮುಟ್ಟತ್ತು. ಅಲ್ಲಿ ಏನು ಮಾಡ್ತೀನಿ ನಂಗೆ ನನಗೆ ಆರ್ಡರ್ ಮಾಡಿತ್ತು. ಅಲ್ಲಿ ஒரு ತೇಡಿ ಮಾಡ್ತಿ ಅದ್ರ ಪಕ್ಕದಲ್ಲಿ ಎದು ತಿಮ್ಮಯ್ಯ ஒரு ಸ್ಟ್ಯಾಚುನೇ ಬೆಚ್ಚಿತ್ತು. ಈಗ ಯಾರು ರೂಪಾಯಿ ನೋಡ್ಕೆ ಮಾತ್ರ ನಂಗೆ ಕಾರಣ ಎಂತ ಮಾಡ್ಕೊಂಡು ಗೊತ್ತಲ್ಲ. ಹೇಗೆ ನನ್ನ ಪಕ್ಕದಲ್ಲಿ ಇನ್ನೊಂದು ಕ್ಲಾಸ್ ರೂಮ್, ಇಲ್ಲಿ ಮಕ್ಕಳಿಗೆ ಹೋಗೋದಕ್ಕೆ ಉಪಯೋಗ ಲೈಬ್ರರಿ, ದೊಡ್ಡ ಕ್ಲಾಸ್ ರೂಮ್, ಕೋಡಿಲೊಂದು ಹಾಲ್, ಇನ್ನೇ ನಂಗೆ ಅಲ್ಲಿ ಕಟ್ಟಿದ್ರು ಆಫೀಸ್ ರೂಮ್ ಸಪರೇಟ್ ಆಗಿ ಈಗ ಅದನ್ನೆಲ್ಲ ಮಾಡಿದ್ದು ಒಂದು ಕಟ್ಟಡ ಕಟ್ಟಿ ಸುಮಾರು 1 ಕೋಟಿ 20 ಲಕ್ಷದ ಅದು ಖರ್ಚು.
ಸಮಾಜದ ಹಾಗೂ ಜನರಲ್ ತಿಮ್ಮಯ್ಯ ಶಾಲೆಯ ಲೆಕ್ಕಪತ್ರ, ಮುಂದಿನ ವರ್ಷದ ಅಂದಾಜು ಬಜೆಟ್ ಮಂಡನೆ ಹಾಗೂ ಸಮಾಜದ ಅಭಿವೃದ್ಧಿಯ ಬಗ್ಗೆ ಚರ್ಚೆ ನಡೆಸಲಾಯಿತು.
ಇಲ್ಲದ ಪೆಟ್ರೋಲ್ ಬಂಕ್
ನಿರ್ದೇಶಕಿ ಬೊಪ್ಪಂಡ ಸರಳಾ ಕರುಂಬಯ್ಯ, ಉಪಾಧ್ಯಕ್ಷ ಕೇಕಡ ವಿಜು ದೇವಯ್ಯ, ಜಂಟಿ ಕಾರ್ಯದರ್ಶಿ ನಂದಿ ನೆರವಂಡ ದಿನೇಶ್ ಪಾಲ್ಗೊಂಡಿದ್ದರು. ಸಮಾಜದ ಕಟ್ಟಡ ನವೀಕರಣ ಕಾರ್ಯಕ್ಕೆ ಸಹಕರಿಸಿದ ನಾಯಕಂಡ ಪ್ರಕಾಶ್ ಮುತ್ತಪ್ಪ, ನಿವೃತ್ತ ಡೆಪ್ಯೂಟಿ ಸೂಪರಿಂಟೆಂಡೆಂಟ್ ಆಫ್ ಆರ್ಕಿಯಾಲಜಿ, ನಿವೃತ್ತ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮೂವೇರ ಸುರೇಶ್, ಸಮಾಜ ಸೇವಕ ಚೊಟ್ಟೆಯಂಡ ಸಂಜು ಕಾವೇರಪ್ಪ ಹಾಗೂ ಆರ್ಕಿಟೆಕ್ಟ್ ಶಾಂತೆಯಂಡ ನಮೃತ ವಿಕಾಸ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಸಮಾಜದ ಉಪಾಧ್ಯಕ್ಷ ಕೇಕಡ ವಿಜು ದೇವಯ್ಯ, ಗೌರವ ಕಾರ್ಯದರ್ಶಿ ಕನ್ನಂಡ ಸಂಪತ್ ಕುಮಾರ್, ಜಂಟಿ ಕಾರ್ಯದರ್ಶಿ ನಂದಿ ನೆರವಂಡ ದಿನೇಶ್, ನಿರ್ದೇಶಕರಾದ ಶಾಂತೆಯಂಡ ವಿಶಾಲ್ ಕಾರ್ಯಪ್ಪ, ಮಂಡೀರ ಸದಾ ಮುದ್ದಪ್ಪ, ಕಾಳಚಂಡ ಅಪ್ಪಣ್ಣ, ಮೂವೇರ ಜಯರಾಮ್, ಪುತ್ತೇರಿರ ಕರುಣ್ ಕಾಳಯ್ಯ, ನಂದಿ ನೆರವಂಡ ರವಿ ಬಸಪ್ಪ, ಕನ್ನಂಡ ಕವಿತಾ ಕಾವೇರಮ್ಮ, ಬೊಪ್ಪಂಡ ಸರಳಾ ಕರುಂಬಯ್ಯ, ಕಾಂಡೇರ ಲಲ್ಲು ಕುಟ್ಟಪ್ಪ ಈ ಸಂದರ್ಭ ಪಾಲ್ಗೊಂಡಿದ್ದರು.